Hi, hello, welcome and welcome back to Divya Chandra YouTube vlogs. ಹೇಗಿದ್ದೀರಾ ನೀವೆಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಈ ವ್ಲಾಗ್ ಬಂದುಬಿಟ್ಟು ಲಾಸ್ಟ್ ಸಂಡೇ ವ್ಲಾಗ್ ಆಗಿರುತ್ತೆ. ಆಲ್ಮೋಸ್ಟ್ ಒನ್ ವೀಕ್ ಆಗೋಗಿದೆ ನಾನು ಈ ವ್ಲಾಗ್ನ ಶೂಟ್ ಮಾಡಿಕೊಂಡು. ಲಾಸ್ಟ್ ಸಂಡೇ ನಾವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಹೇಳಿಬಿಟ್ಟು ಹೋಗಿದ್ವಿ. ನಾನು, ನಮ್ಮಮ್ಮ, ನನ್ನ ತಮ್ಮ, ನನ್ನ ಹಸ್ಬೆಂಡ್, ನನ್ನ ಮಗಳು, ಹಾಗೆ ನಮ್ಮ ಮಾವನ ಮಗ, ಇಷ್ಟು ಜನ ಹೋಗಿದ್ವಿ. ಒನ್ ವೀಕ್ ಗ್ಯಾಪಾಗಿ ಹೋಗ್ಬಿಟ್ಟಿದೆ ಈ ವಿಡಿಯೋನ ನಾನು ಶೂಟ್ ಮಾಡಿಟ್ಕೊಂಡು. ಏಕಾದಶಿ ವ್ಲಾಗ್ನ ಪೋಸ್ಟ್ ಮಾಡಿರೋದ್ರಿಂದ, ವೈಕುಂಠ ಏಕಾದಶಿ ವ್ಲಾಗ್ ಇತ್ತಲ್ಲ, ಅದನ್ನು ಅವತ್ತೇ ಪೋಸ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಅದನ್ನೇ ಫಸ್ಟು ಪೋಸ್ಟ್ ಮಾಡಿಬಿಟ್ಟಿದ್ದೆ ನಾನು ಯೂಟ್ಯೂಬಲ್ಲಿ. ಹಾಗಾಗಿ ಇದು ಸ್ವಲ್ಪ ಎಡಿಟಿಂಗಲ್ಲೇ ಇತ್ತು, ನಾನು ಕಂಪ್ಲೀಟ್ ಮಾಡಿರಲಿಲ್ಲ, ಎಡಿಟ್ ಮಾಡಿ ವಾಯ್ಸ್ ಓವರೆಲ್ಲ ಕೊಟ್ಟಿರಲಿಲ್ಲ. ಇವತ್ತು ಕಂಪ್ಲೀಟ್ ಮಾಡೋಣ ಅಂತ ಹೇಳಿಬಿಟ್ಟು ಹಂಗೆ ಮಾಡ್ತಿದ್ದೀನಿ. ಅವರೆಲ್ಲ ಬೆಳಿಗ್ಗೆನೇ ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ ಒಂದು 11 ಗಂಟೆ 11:30 ಹಂಗೆ ಬಂದಿದ್ದರು. ತಿಂಡಿನ ನಮ್ಮ ಮನೇಲೇ ತಿಂದ್ವಿ. ಬಿಸಿಬೇಳೆಭಾತ್ ಕೂಡ ಮಾಡಿದ್ದೆ ತಿಂಡಿಗೆ. ಅದನ್ನೆಲ್ಲ ಯಾವುದನ್ನು ನಾನು ರೆಕಾರ್ಡ್ ಮಾಡ್ಕೊಂಡಿಲ್ಲ. ಅದಾದಮೇಲಿಂದ ತಿಂಡಿ ತಿನ್ಕೊಂಡು ಕಾಫಿ ಟೀ ಎಲ್ಲ ಮಾಡ್ಕೊಂಡು ಕುಡ್ಕೊಂಡು ಸ್ವಲ್ಪ ಹೊತ್ತು ನಮ್ಮ ಮನೇಲಿ ಕೂತಿದ್ದು ಮಾತಾಡಿಕೊಂಡು ಪಿರಿಯಾಪಟ್ಟಣ ರೀಚ್ ಆದ್ವಿ. ಪಿರಿಯಾಪಟ್ಟಣದಲ್ಲಿ ಆವತ್ತು ಹನುಮ ಜಯಂತಿನ ಸೆಲೆಬ್ರೇಟ್ ಮಾಡ್ತಿದ್ರು. ಹಾಗಾಗಿ ಸ್ವಲ್ಪ ಕ್ರೌಡ್ ಇತ್ತು ಅಲ್ಲಿ. ಅದನ್ನೆಲ್ಲ ನಾವು ಕವರ್ ಮಾಡಿಕೊಂಡು ಕ್ರೌಡೆಲ್ಲ ಕ್ಲಿಯರ್ ಆಗೋ ತನಕ ವೆಯ್ಟ್ ಮಾಡಿಕೊಂಡು, ಟ್ರಾಫಿಕ್ ಆಗಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಪಿರಿಯಾಪಟ್ಟಣ ಆಲ್ಮೋಸ್ಟ್ ಒಂದು 30 ಮಿನಿಟ್ಸ್ ನಮಗೆ ಅಲ್ಲೇ ವೇಸ್ಟ್ ಆಗೋಯಿತು. ನಿಂತಿದ್ದ ಕಡೆಯೇ ನಿಂತ್ಕೊಂಡ್ಬಿಟ್ವಿ. ಅದನ್ನೆಲ್ಲ ಮುಗಿಸ್ಕೊಂಡು ಹರ್ಲಿ 1 ಅವರ್ ಅಷ್ಟೇ ನಮ್ಮ ಮನೆಗೂ ದೇವಸ್ಥಾನಕ್ಕೂ ಇರೋದು. ಹಾಗಾಗಿ ಆರಾಮಾಗಿ ನಿಧಾನಕ್ಕೆ ಹೋಗೋಣ, ಲೇಟೇನಾಗಲ್ಲ ಅಂತ ಅಂದ್ಕೊಂಡು ಹೊರಟ್ವಿ ಕೂಡ. ನಾವು ನೋಡ್ತಿರ್ಬೋದು ಯಾವ ಥರ ಇದೆ ವ್ಯೂ ಅಂತ. ಬೆಟ್ಟ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅಂದರೆ, ನೋಡಿ ನೀವೇ ಗೊತ್ತಾಗುತ್ತೆ, ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಮಿಕ್ಸಲ್ಲಿತ್ತು ವೆದರ್ ಆಯಿತಾ, ಚಳಿ ಚಳಿನೂ ಆಗ್ತಿತ್ತು, ಬಿಸಿಲು ಬಿಸಿಲೂ ಆಗ್ತಿತ್ತು. ಹಾಗಾಗಿ ನನಗೆ ಅಷ್ಟೊಂದೇನು ಅಂತ ಅನ್ನಿಸ್ಲಿಲ್ಲ. ಆರಾಮಾಗಿ ಎಲ್ಲರ ಜೊತೆ ಮಾತಾಡಿಕೊಂಡು ಇರುತ್ತಲ್ವ ಅದು ಇದು ಟಾಪಿಕ್ಸ್ಗಳು ಏನೇನಾದರೂ ಇದ್ದೇ ಇರ್ತವೆ ಮಾತಾಡಲಿಕ್ಕೆ, ಅದನ್ನೆಲ್ಲ ಮಾತಾಡ್ಕೊಂಡು ನಾವು ಅಂತೂ ಇಂತೂ ದೇವಸ್ಥಾನಕ್ಕೆ ರೀಚ್ ಆಗೇ ಬಿಟ್ವಿ. ದೇವಸ್ಥಾನದಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಕ್ರೌಡ್ ಇದೆ ಅಂತ. ಹೊಳೆ ಹತ್ರ ಸ್ನಾನಕ್ಕೇ ಎಷ್ಟೊಂದು ಜನ ಇದ್ದಾರೆ ನೋಡಿ, ನೀವೇ ನೋಡ್ತಿದ್ದೀರಾ ಅಲ್ವಾ. ಸಖತ್ ಕ್ರೌಡ್ ಇತ್ತು. ನಾನು ತಿಂಗಳು ತೇರೆಲ್ಲ ಮುಗ್ದೋಗಿದೆಯಲ್ಲ, ಆದರೂ ಇಷ್ಟೊಂದು ಕ್ರೌಡ್ ಯಾಕಿದೆ ಅಂತ ಅಂದ್ಕೊಂಡೆ. ಬಟ್ ಅದು ಇನ್ನು ಸಂಕ್ರಾಂತಿ ಹಬ್ಬದ ತನಕನೂ ಈ ಊರಲ್ಲಿ ಜಾತ್ರೆ ಎಲ್ಲ ಇರುತ್ತೆ ರಾಮನಾಥ್ಪುರದಲ್ಲಿ. ಹಾಗಾಗಿ ಅದಕ್ಕೆ ಸಂಡೇ ಆಗಿರೋದ್ರಿಂದ ಅಷ್ಟೊಂದು ಕ್ರೌಡ್ ಇತ್ತು. ಅದನ್ನೆಲ್ಲ ನೋಡ್ಕೊತ ನಾವು ಮನೆಯಿಂದನೇ ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ಬಂದಿರೋದ್ರಿಂದ ನಮಗೇನು ದರ್ಶನ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಅನ್ನಿಸ್ಲಿಲ್ಲ. ಆಲ್ರೆಡಿ ನಾವು ಸ್ನಾನ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲ ಅಂತಂದರೆ ನಾವು ಹೊಳೆ ಹತ್ರ ಹೋಗಿ ಸ್ನಾನ ಮಾಡೋಕ್ಕೆಲ್ಲ ಲೇಟ್ ಆಗ್ತಿತ್ತು. ಆಬ್ವಿಯಸ್ಲಿ ನೀರಂತ ಬಂದಮೇಲೆ ಆಟ ಆಡೇ ಆಡ್ತೀವಿ ಸ್ವಲ್ಪ ಹೊತ್ತು. ಆಲ್ಮೋಸ್ಟ್ ಒನ್ ಅವರ್ 2 ಅವರ್ಸ್ ಅಲ್ಲೇ ಹೋಗ್ಬಿಡ್ತಿತ್ತು. ಹಂಗಾಗಿ ಅಲ್ಲಿ ಹೋಗದೇ ಇರೋದ್ರಿಂದ 1-2 ಅವರ್ಸ್ ಇಲ್ಲೇ ಸೇವ್ ಆಯಿತು ಅಂತ ಹೇಳ್ಬೋದು. ಹೊರಟಿದ್ದು ನಾವು ಲೇಟಾಗೇನೆ ಅಲ್ವಾ, ಅಲ್ಲಿಗಲ್ಲಿ ಕರೆಕ್ಟಾಗಿ ಕವರ್ ಆಯಿತು. ದೇವಸ್ಥಾನದ ಹತ್ರ ಎಂಟ್ರೆನ್ಸ್ ಕಡೆಗೆ ನಾವು ನಡ್ಕೊಂಡು ಹೋಗ್ತಿದ್ದೀವಿ. ಆ ಜನ ನೋಡ್ಬಿಟ್ಟೆ ನನಗಂತೂ ಭಯನೇ ಆಗೋಯ್ತು, ಏನು ಇಷ್ಟೊಂದು ಜನ ಇದ್ದಾರಲ್ಲ ಇಲ್ಲಿ ಅಂತ ಅಂದ್ಕೊಂಡೆ. ಅದಾದಮೇಲಿಂದ ನಾರ್ಮಲಾಗಿ ಹೋದ್ವಿ. ಅಲ್ಲಿ ನಾರ್ಮಲ್ ಲೈನ್ ಒಂದಿತ್ತು, ಅದಾದಮೇಲೆ ಟಿಕೆಟ್ ತೊಗೊಂಡು ಹೋಗೋದು ಒಂದು ಲೈನ್ ಇತ್ತು. ನಾವು ಟಿಕೆಟ್ ತೊಗೊಂಡು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬಿಡೋಣ, ನಮ್ಮ ಅಮ್ಮಂಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ತುಂಬ ಹೊತ್ತು ಕಾಲು ನೋವು ಬರುತ್ತೆ, ಟಿಕೆಟ್ ತೊಗೊಂಡೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಟಿಕೆಟ್ ಎಲ್ಲ ತೊಗೊಳಕ್ಕೆ ಅಂತ ಹೋಗಿದ್ವಿ. ನಾವೆಲ್ಲ ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ವಿ. ನನ್ನ ಗಂಡ ಹೋಗಿದ್ರು ಟಿಕೆಟ್ ತೊಗೊಬರೋಕ್ಕೆ ಅಂತ. ಅವ್ರು ಬರೋ ತನಕ ನಾನೊಂದು ಕೆಲವೊಂದು ವೀಡಿಯೋಸು, ಫೋಟೋಸ್ ಅಂತೆಲ್ಲ ತೆಗೆಸ್ಕೊತಾ ಇದ್ದೆ. ನಾನು ಆವಾಗಲೇ ಹೇಳ್ದಂಗೆ ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗೆಲ್ಲ ಫುಲ್ ಫ್ಯಾಮಿಲಿ, ಫ್ರೆಂಡ್ಸು, ಅಕ್ಕಪಕ್ಕದ ಮನೆಯವರೆಲ್ಲ ಬರ್ತಿದ್ವಿ ದೇವಸ್ಥಾನಕ್ಕೆ. ಮನೆಯಿಂದ ಅಡುಗೆ ಮಾಡಿಕೊಂಡು, ಮನೆಯಿಂದ ಉಪವಾಸ ಇದ್ಕೊಂಡು, ಹೊಳೆ ಹತ್ರ ಬಂದು ಸ್ನಾನ ಮಾಡಿಕೊಂಡು, ಆಮೇಲಿಂದ ದೇವ್ರ ದರ್ಶನ ಮಾಡಿ, ತಂದಿರೋ ಊಟನ ತಿಂದ್ಕೊಂಡು, ಮೀನು ಇನ್ನೊಂದು ದೇವಸ್ಥಾನದಲ್ಲಿ ಮೀನುಗಳೆಲ್ಲ ಇದೆ ಹೊಳೆ ಹತ್ರ, ಅಲ್ಲೆಲ್ಲ ಹೋಗಿ ಮೀನುಗಳಿಗೆಲ್ಲ ಊಟ ಹಾಕಿ ಜಾತ್ರೆ ಎಲ್ಲ ಸುತ್ತಾಡಿಕೊಂಡು ಬೆಳಿಗ್ಗೆ ಬಂದರೆ ನಾವು ಹೋಗ್ತಿದ್ದಿದ್ದೇ ಮನೆಗೆ ರಾತ್ರಿ ಸಂಜೆ ಹಂಗೆ ಅನ್ನೋ ಥರ ಆಗ್ತಿತ್ತು. ಅಷ್ಟು ಟೈಮ್ನ ನಾನು ಈ ದೇವಸ್ಥಾನದಲ್ಲೇ ಕಳೆದ್ಬಿಡ್ತಿದ್ವಿ. ಈ ದೇವಸ್ಥಾನದಲ್ಲಿ ಸರೌಂಡಿಂಗಲ್ಲಿ. ಅರ್ಲಿ ಇಲ್ಲಿಂದ ನಮ್ಮ ಅಜ್ಜಿ ಮನೆಗೆ ಒಂದು 20 ಮಿನಿಟ್ಸ್ ಆಗುತ್ತಷ್ಟೇ. ಹಾಗಾಗಿ ಅದೆಲ್ಲ ಸ್ವಲ್ಪ ಮೆಮೊರೀಸ್ ನೆನಪಾಗ್ತಿತ್ತು. ನಾನು ಅದನ್ನೇ ಹೇಳ್ತಿದ್ದೆ ನಮ್ಮ ಅಮ್ಮನ ಹತ್ರ ಕೂಡ, ಹೀಗೆಲ್ಲ ಬರ್ತಿದ್ವಲ್ಲಮ್ಮ, ಅದೇ ಚೆನ್ನಾಗಿತ್ತು ನೋಡಮ್ಮ, ಇವಾಗ ಮನೆಯಿಂದ ಸ್ನಾನ ಮಾಡ್ಕೊಂಡು ಬರ್ತೀವಿ, ದೇವ್ರ ದರ್ಶನ ಮಾಡ್ಕೊಂಡು ಹೊರ್ಟೋಗ್ತೀವಿ, ಅದೇ ಚೆನ್ನಾಗಿತ್ತಲ್ವಮ್ಮ ಅಂತ ಅಂತ ಹೇಳ್ತಿದ್ದೆ. ಇವಾಗ ತಣ್ಣೀರಲ್ಲಿ ಸ್ನಾನ ಮಾಡೋಕ್ಕೂ ಆಗಲ್ಲ, ನನಗೂ ಭಯ ಆಗುತ್ತೆ ಏನಾದರೂ ಹುಷಾರು ತಪ್ಪಿಡ್ತೀನ ಅಂತ. ಹಾಗಾಗಿ ನಾವು ಎಲ್ಲನೂ ಮನೆಯಿಂದಲೇ ಮುಗಿಸ್ಕೊಂಡು ಬಂದಿದ್ವಿ. ಹೋಗ್ತಿದ್ದೀವಿ ದೇವ್ರ ದರ್ಶನಕ್ಕೆ ಅಂತ. ದೇವ್ರ ದರ್ಶನ ಮಾತ್ರ ನೆಮ್ಮದಿಯಾಗಿ ಚೆನ್ನಾಗಾಯಿತು. ಅದು ಒಂದು ಸಖತ್ ಖುಷಿ ಆಯಿತು. ಎಷ್ಟು ಜನ ಇದ್ದರೂ ದೇವ್ರ ದರ್ಶನ ಚೆನ್ನಾಗಾಯ್ತಲ್ಲ ಅಂತ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಆಚೆಗೆ ಬಂದ್ವಿ. ಒಳಗಡೆ ನಾನು ಯಾವುದೇ ರೀತಿ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಹೋಗಿಲ್ಲ, ದೇವ್ರ ದರ್ಶನ ಮಾಡೋಕ್ಕೆ ಅಂತಲೇ ಅಲ್ವಾ ಹೋಗಿದ್ದು. ಹಾಗಾಗಿ ಅಲ್ಲಿ ಯಾವುದೇ ರೀತಿ ವೀಡಿಯೋನ ನಾನು ತೊಗೊಂಡಿಲ್ಲ. ಮಾಡಿಕೊಂಡು ಆಚೆ ಬಂದ್ವಿ. ದೇವಸ್ಥಾನದಲ್ಲಿ ಭಗವದ್ಗೀತೆನ ಸೇಲ್ ಮಾಡ್ತಿದ್ರು. ಅದನ್ನು ನೋಡಿಬಿಟ್ಟು ಏನು ಮಾಡ್ತಿದ್ದೀರಾ ಅಂತ ನಾನು ಕೇಳಿದೆ ಅವ್ರನ್ನ. ಭಗವದ್ಗೀತೆ ಸೇಲ್ ಮಾಡ್ತಿದ್ದು, ತೊಗೊಂಡೋಗಿ ಮೇಡಮ್ ಬೇಕಿದ್ದರೆ ಓದಿ ಅಂತ ಅವ್ರು ಹೇಳಿದ್ರು. ಇಲ್ಲ, ನಾನು ನೋಡಿಬಿಟ್ಟು ಬೇಡ ಅಂತ ಅಂದ್ಬಿಟ್ಟು ಬರ್ತಿದ್ದೆ. ವಾಪಸ್ ನನ್ನ ಹಸ್ಬೆಂಡ್ ಹೋಗಿ ತೊಗೊಂಡು ಬಂದುಬಿಟ್ರು ಅದನ್ನು. ಇಲ್ಲ ಓದು, ಪೂಜೆ ಮಾಡ್ತಿರ್ತೀಯಲ್ವ ಮನೆಯಲ್ಲಿ, ದೇವ್ರ ಮುಂದೆ ಇಟ್ಟು ಓದು, ನೀನು ಸ್ವಲ್ಪ ದಿನ ಓದು, ನಿನಗೆ ಮೈಂಡ್ ಫ್ರೆಶ್ ಅಂತ ಅನ್ನಿಸ್ಬೋದು ಅಂತ ಹೇಳಿ ತಂದುಕೊಟ್ರು. ಅದು ಒಂದು ಈ ದೇವಸ್ಥಾನದಿಂದ ಈ ಸಲ ನಾವು ತೊಗೊಂಡೋಗ್ತಿದ್ದೀವಿ. ತುಂಬ ನಾನು ಯಾವಾಗ್ಲೂ ಎಲ್ಲಾದರೂ ಹೋದರೆ ನನಗೇನು ತೊಗೋಬೇಕು ಅಂತ ಅನಿಸಲ್ಲ. ಬುಕ್ಕು ಅನ್ನೋ ವಿಷಯಗಳಿಗೆಲ್ಲ ಬಂದರೆ ಯಾವುದಾದ್ರೂ ಸ್ಟೋರಿ ಬುಕ್ ಆಗಿರ್ಬೋದು. ಬಟ್ ಈ ಸಲ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ ತೊಗೋ ಅಂತ ಹೇಳಿದ್ರು, ತೊಗೊಂಡು ಕೂಡ ಬಂದ್ವಿ. ಅದನ್ನ ಇನ್ನೂ ನಾನು ಓದೋಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಮಾಡಬೇಕು. ನಮ್ಮ ಅಮ್ಮನ ಮನೆ ಹಂಗೆ ಹೊರ್ಟೋಗ್ಬಿಟ್ಟಿದೆ ಅವ್ರ ಜೊತೆನೇ, ಅವ್ರ ಬ್ಯಾಗಲ್ಲಿ ತೊಗೊಂಡು ಬಂದು ಕೊಡಿ ಅಂತ ಹೇಳಿದ್ದೀನಿ. ಅದು ತಂದು ಕೊಟ್ಮೇಲೆ ಅದನ್ನು ಕೂಡ ಸ್ಟಾರ್ಟ್ ಮಾಡ್ತೀನಿ. ಆವಾಗಲೇ ಹೇಳ್ದಂಗೆ ಹೊಳೆ ಹತ್ರ ಮೀನೆಲ್ಲ ಇರುತ್ತೆ ಅಂತ ಹೇಳಿದ್ನಲ್ವ, ಆ ದೇವಸ್ಥಾನಕ್ಕೆ ಬಂದ್ವಿ. ಆ ದೇವಸ್ಥಾನಕ್ಕೆ ಬಂದು ಸ್ವಲ್ಪ ಕಡಲೆಕಾಯಿ ಮತ್ತು ಪಾಪ್ಕಾರ್ನ್ ಎಲ್ಲ ತೊಗೊಂಡು ಮೀನುಗಳಿಗೆ ನಾವು ಹಾಕ್ತಿದ್ದೀವಿ ಇಲ್ಲಿ. ಇದನ್ನೆಲ್ಲ ನೋಡೋಕ್ಕೆ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ಇನ್ನೂ ತುಂಬ ಇತ್ತು ಮೀನುಗಳು, ಬಟ್ ಈ ಸಲ ಕಮ್ಮಿ ಆಗೋಗಿದೆ. ನಾನು ಸ್ವಲ್ಪ ಹೊತ್ತು ಹಾಕ್ದೆ. ನಮ್ಮಮ್ಮ, ನನ್ನ ತಮ್ಮ ಎಲ್ಲ ಮೇಲ್ಗಡೆನೇ ಇದ್ದರು, ಕೆಳಗಡೆಗೆ ಬರಲೇ ಇಲ್ಲ ಅವರು ಇಳಿದ್ಬಿಟ್ಟು. ಇಲ್ಲಿಂದ ನಾವು ಜಾತ್ರೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಸುತ್ತಾಡಿಕೊಂಡು ಮನೆಗೆ ಒಂದಷ್ಟು ಏನೇನೋ ಸಣ್ಣ ಪುಟ್ಟದ್ದು ನನಗೆ ಬೇಕಿತ್ತು, ಅಲ್ಲಿ ನೋಡಿದ್ದು ಇಷ್ಟ ಆಗಿದ್ದನ್ನ ತೊಗೊಂಡು ಅಲ್ಲಿಂದ ನಮ್ಮ ಅಜ್ಜಿ ಮನೆಗೆ ಹೊರಟ್ವಿ ಡೈರೆಕ್ಟಾಗಿ. ಒಂದು 20 ಮಿನಿಟ್ಸ್ ಅಂತ ಹೇಳಿದ್ದೆ ಅಲ್ವ, ನಮ್ಮ ಅಜ್ಜಿ ವೆಯ್ಟ್ ಮಾಡ್ತಿದ್ವಿ, ನಾವು ಮಾಡ್ತಿದ್ರು ನಾವು ಹೋಗ್ತೀವಿ ಅಂತ ಹೇಳಿದ್ದಕ್ಕೆ. ಅವ್ರ ಹತ್ರ ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡಿಸ್ಕೊಂಡು ತಿಂದ್ಕೊಂಡು ಅವ್ರ ಮನೇಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ನಮ್ಮ ಅಜ್ಜಿ ಜೊತೆ ಒಂದಷ್ಟು ಮಾತುಕತೆಗಳನ್ನ ಮಾಡಿ ಹಬ್ಬಕ್ಕೆ ನಮ್ಮ ಮನೆಗೆ ಬನ್ನಿ ಅಂತೆಲ್ಲ ನಾನು ಹೇಳ್ಕೊಂಡು ಕೇಳ್ಕೊತ ಕೆಲವೊಂದು ವಿಷಯಗಳೆಲ್ಲ ಅವರಿಂದ ನಾನು ಹೇಳಿಸ್ಕೊತ ಅಲ್ಲೇ ಟೈಮ್ ಕಳೆದು ಅಲ್ಲಿಂದ ನಾವು ಹೊರಟ್ವಿ ನಮ್ಮ ಅಜ್ಜಿ ಮನೆಯಿಂದ. ಅಲ್ಲಿ ಯಾವುದೇ ಕ್ಲಿಪ್ಪಿಂಗ್ಸ್ನ ನಾನು ರೆಕಾರ್ಡ್ ಮಾಡ್ಕೊಳ್ಳೋಕೆ ಹೋಗೇ ಇಲ್ಲ, ಏನು ಅಂತ ಗೊತ್ತಿಲ್ಲ. ಫೋನ್ ಸುಮ್ಮನೆ ಬ್ಯಾಗಲ್ಲಿ ಹಾಕಿ ಇಟ್ಬಿಟ್ಟಿದ್ದೀನಿ. ರೀಲ್ಸ್ ಎಲ್ಲ ಮಾಡ್ಕೊಂಡಿದ್ದೀನಿ ಅವ್ರ ಮನೆಗೆ ಹೋಗಿ, ವ್ಲಾಗ್ ಮಾತ್ರ ನಾನು ರೆಕಾರ್ಡೇ ಮಾಡ್ಕೊಂಡಿಲ್ಲ. ಸುಮ್ಮನೆ ಅದೇ ಇನ್ನೇನು ಮಾಡೋಕ್ಕಾಗುತ್ತೆ. ಎಡಿಟಿಂಗ್ ಮಾಡಬೇಕಾದ್ರೆ ನೋಡಿದೆ ನಾನು, ಅಲ್ಲಿ ಒಂದು ಕ್ಲಿಪ್ಪಿಂಗು ತೊಗೊಂಡಿಲ್ವಲ್ಲ ನಾನು, ಊಟ ಮಾಡಿರೋದಾದರೂ ತೊಗೋಬೇಕಿತ್ತಲ್ಲ ಅಂತ ಅಂದ್ಕೊಂಡು ನೋಡ್ಕೊಂಡು ಸುಮ್ಮನೆ ಆದ್ವಿ. ಅದಾದಮೇಲಿಂದ ನಮ್ಮ ಅಜ್ಜಿ ಮನೆಯಿಂದ ಹೊರಡೋ ಅಷ್ಟರಲ್ಲೇ ಆಲ್ಮೋಸ್ಟ್ ಒಂದು 5, 5:30, 6 ಹತ್ತತ್ರನೇ ಆಗೋಗಿತ್ತು. ಅಲ್ಲಿಂದ ಹೊರಟ್ವಿ. ಕತ್ತಲೆ ಆಗೋಕ್ಕೆ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು ಆಲ್ರೆಡಿ. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಪಿರಿಯಾಪಟ್ಟಣ ರೀಚ್ ಆದ್ವಿ. ಪಿರಿಯಾಪಟ್ಟಣ ರೀಚ್ ಆದಮೇಲೆ ಒಂದಷ್ಟು ಐಟಮ್ಸ್ ಎಲ್ಲ ತೊಗೋಬೇಕಿತ್ತು ನಾನು ಮನೆಗೆ, ಅದನ್ನೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟ್ರಲ್ಲಿ 7, 7:30 ಆಗಿತ್ತು. ನಮ್ಮಮ್ಮವ್ರು ಅವತ್ತೇ ಹೋಗ್ಬಿಡ್ತೀವಿ ಇರಲ್ಲ ಅಂತ ಅಂದರು. ಸೊ ಅವ್ರಿಗೆ ಕಾಫಿ ಎಲ್ಲ ಮಾಡಿಕೊಟ್ಟೆ. ಅವ್ರು ಕಾಫಿ ಎಲ್ಲ ಕುಡ್ಕೊಂಡು ಹೊರಟ್ಬಿಟ್ರು, ಅವ್ರು ಉಳ್ಕೊಳ್ಳಿಲ್ಲ. ಅದಾದಮೇಲಿಂದ ನಾನು ಆವತ್ತಿನ ದಿನನ ಕಂಪ್ಲೀಟಾಗಿ ಎಂಡ್ ಮಾಡಿಬಿಟ್ಟೆ. ವ್ಲಾಗ್ ಇನ್ನೇನು ಶೂಟ್ ಮಾಡ್ಕೊಳ್ಳಿ, ಅವರೇ ಇಲ್ವಲ್ಲ ಹೊರ್ಟೋದ್ರಲ್ಲ ಅಂತ ನನಗೂ ಸ್ವಲ್ಪ ಬೇಜಾರಾಯಿತು. ಮತ್ತು ಹಬ್ಬಕ್ಕೆ ಬರ್ತಾರಲ್ಲ ನೋಡೋಣ ಅಂತ ಹೇಳಿ ನಾನು ನನಗೆ ಸಮಾಧಾನ ಮಾಡಿಕೊಂಡು ಸುಮ್ಮನೆ ಆಗೋದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಹೋಗಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ದೀರೋ ಇವಾಗಲೇ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬಂದು ಮೊದಲು ಸೇರುತ್ತೆ. ಆ್ಯಂಡ್ ಈ ವಿಡಿಯೋನ ಕಂಪ್ಲೀಟಾಗಿ ಎಂಡ್ ತನಕ ನೋಡಿ. ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತೀನಿ. Thank you for watching.